ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ 9611451545 ಮತ್ತು 8618501047. ಪ್ರಧಾನ ಸಂಪಾದಕರು ಪ್ರಶಾಂತ್ ಎಸ್ ನಾಗ್ನೂರಿ.
ನಿಮ್ ಜೊತೆ ಇದೇವಿ, ನೀವು ಏನೋ ಡಿಸಿಷನ್ ತಗೋರಿ, ನೀವು ಏನೋ ಮಾಡ್ರಿ, ನಾವು ನಿಮ್ ಜೊತೆ ಇರ್ತೀವಿ ಅಂತ ಹೇಳಿ ಹೇಳಾಕ ಇವತ್ತಿಗೆ ಸಭಾ ಕೂಡಿದೆವು. ಆದ್ರೆ ಸಾವ್ಕಾರ ನಿಮ್ಗೆ ಏನು ಗುರ್ತೈತಿ, ನಮ್ಮ ಅಜ್ಜನ ಕಾಲಕ್ಕಿಂದ ಎಲ್ಲ ಇಲ್ಲಿ ಊರಿಗೆ ಸಂಬಂಧ ಐತಿ. ಮೂರನೇ ತಲೆ ಇದ್ದ ನನ್ನ ತೀತಾ ಬಗ್ಗೆ ಕತ್ತಿ ಸಾವ್ಕಾರ ನೋಡಿ ನಾವು ಮೂರು ಸಂಬಂಧ ಐತಿ. ದೊಡ್ಡ ಸಾವ್ಕಾರ ಆಗಲಿ, ರಮೇಶ್ ಸಾವ್ಕಾರ ಆಗಲಿ, ರಮೇಶ್ ಕತ್ತಿ ಸಾವ್ಕಾರ ಆಗಲಿ, ನಿಖಿಲ್ ಸಾವ್ಕಾರ ಆಗಲಿ, ಇದು ನಮ್ಮ ಶರೀಫ್ ಊರು ತವ್ರ ಮನೆ ಅಂತ. ಯಾವುದೇ ಕೆಲಸ ಸಣ್ಣ ಹುಡುಗ ಫೋನ್ ಮಾಡ್ರೂ ಒಂದು ಹಿಂಗೈತಿ ಸಾವ್ಕಾರ ಅಂದ್ರೆ ಅವ್ರು ಕೆಲಸ ಮಾಡ್ತಾರೆ. ಭಾಳ ಭಾಳ ದಿವ್ಸ ಹಿಂದಿಂದ ಬೇಡ, ಈಗ ಒಂದು ನಾಲ್ಕೈದು ದಿವ್ಸ ಹಿಂದಿಂದ, ಒಂದು ವಾರ ಹಿಂದಿಂದ ರಾವಯ್ಯ ಹೋಗಿದ್ದ. ರಾವಯ್ಯ ನನಗೆ ಫೋನ್ ಹಚ್ಚಿ, ಹಿಂಗೈತೆ ಅದು ರೋಡ್ ಪ್ರಾಬ್ಲಮ್ ಆಗೈತಿ, ಗಾಡಿ ಸೈಕಲ್ ಮಟ್ಟ ಹೋಗಕ್ಕೂ ಇದಿಲ್ಲ, ಜರ್ಯಾದವ್ ಹಂಗೆ ಹಿಂಗೆ ಅಂತೇಳಿ ಸಾವ್ಕಾರ್ಗೂ ಮಾತಾಡಿದ್ರು. ಮತ್ತು ರಾವಯ್ಯಗೆ ನೀನು ಒಂದು ಸ್ವಲ್ಪ ಸಾವ್ಕಾರ ಹೋಗಿ ಬರೋಕ್ ಬಾ. ದಿನ ರಾವಯ್ಯ ಅಲ್ಲಿ ಹೋಗಿ ಅಲ್ಲಿ ಸಾವ್ಕಾರ ಮನ್ಯಾಗ ಅದನ್ನ ಅಲ್ಲಿ ಆಮೇಲೆ ಇಲ್ಲಿ ರೋಡ್ ಅವ್ರು ಲೆವೆಲ್ ಮಾಡಿಸಿ ರೆಡಿ ಮಾಡ್ತಾರೆ, ಮಾಡ್ಸಿಲ್ಲ ರಾವಯ್ಯ? ಹಾ, ಇಂಥ ಕೆಲಸ ಮಾಡ್ತಾರೆ. ಇಂಥ ಲೀಡರ್ ನಮ್ಗೆ ಎಲ್ಲಿ ಸಿಗಂಗಿಲ್ಲ. ಆಕ್ಚುಲಿ ನಮ್ಗೆ ಸಿಕ್ಕಿದ ಸೌಭಾಗ್ಯ. ಸುಮ್ಮ ಅವರ ಬರ್ತಾರೆ, ಈಗ ಇಲೆಕ್ಷನ್ ಟೈಮ್ನಾಗ ಅಟ್ಟ ಬರ್ತಾರೆ, ನಾವ್ ಅದ್ ಮಾಡ್ತೀವಿ ಇದ್ ಮಾಡ್ತೀವಿ, ಬಿಜಾಪುರ್ಗೆ ಹೋಗಿ ಊಟ ಮಾಡ್ತೀವಿ, ಸಿಕ್ಕಾಪಟ್ಟೆ ಹೇಳ್ತಾರೆ. ಖರೆ ಅವ್ರು ಏನೇನು ಮಾಡಂಗಿಲ್ಲ. ನಮಗ ಎಷ್ಟೋ ಮಂದಿ ಬಂದು 5 ಲಕ್ಷ ರೂಪಾಯಿ ಅನುದಾನ ಕೊಡಾಕನ ಎಷ್ಟೋ ಮಂದಿ ಬಂದು ಈ ಒಂದು ವರ್ಷ ಆತ ಮೂಗಿಗೆ ತುಪ್ಪ ಸೌರ್ಯ ಮಾಡತ್ತಾರ, ಇನ್ನ ಬಂದಿಲ್ಲ. ಅದು ಬಂದಿದ್ದರೆ ಯಾರು ಹಿರಿಯ ಗುರ್ತಿದ್ದ ಬಂದಿಲ್ಲ, ಯಾವ್ದು ಬಂದಿಲ್ಲ. ನಮ್ಮಲ್ಲೇ ಏನೇ ಸಾವುಕಾರ ಬರೀ ಹೇಳ್ಬರ್ರಿ, ಫಂಡ್ ಇಲ್ಲ ಅಂದ್ರೂ ಏನೇ ಅಡ್ಜಸ್ಟ್ ಮಾಡಿ ಮಾಡಿಕೊಡ್ತೇವೆ ಮಾಡ್ತೀವಿ ಎಲ್ಲ ಹೇಳ್ತಾರೆ. ಇಂಥದ್ದು ಅನುಕೂಲ ಇರ್ತಾ ಬಗ್ಗೆ ನಮ್ಮಲ್ಲಿ ಏನ್ ತ್ರಾಸಿಲ್ಲ, ಏನೇನು ಇಲ್ಲ. ಈಗ ನೀನು ಅಲ್ಲಿ ಇದ್ರಾಗಿದ್ದು ಬೇಸಂದಾಗ ಅಲ್ಲಿ ಒಬ್ರು ಬಂದಿದ್ರು, ಏನಾಗತ್ತೆ ಇಲ್ರಿ ನಮ್ದೊಂದು JCB ಕಾಸಾರ್ರಿ ಮನಿ ಕಡುತ್ತಾರ್ರಿ, ಹಂಗ್ರಿ ಹಿಂಗ್ರಿ ಹಿಂಗ್ರಿ ಇಂಥ ಆ ಸಂಸ್ಕೃತಿ ದಯಮಾಡಿ ನಿಮ್ ಕೈ ಮುಗಿದು ಕೇಳ್ತಾನು ನಮ್ಮಲ್ಲಿ ತರೋದು ಬೇಡ. ಇಲ್ಲಿ ನಮ್ಮಲ್ಲಿ ಎಷ್ಟು ಅನ್ಯೋನ್ಯತೆ ಐತಿ ಗೊತ್ತೈತಿ, ಅಲ್ಲ ಬಿಂದಾಸ್ ತಿರುಗಾಡ್ಬೋದು, ನೀವು ಸಾವುಕಾರಕ್ಕೆ ಮಾತಾಡ್ಬೋದು, ನೀವು ಏನೇ ಸಮಸ್ಯೆ ಇದ್ರು ಡೈರೆಕ್ಟ್ ಸಾವುಕಾರಕ್ಕೆ ಫೋನ್ ಹಚ್ಚಿ ಮಾತಾಡ್ತೀರಿ. ಇಂಥದ್ದು ಎಲ್ಲಿಯೂ ಇಲ್ಲ. ಎಲ್ಲಾ ಕಡೆ ಮೊದಲು ಫೋನ್ ಹಚ್ಬೇಕು ಅವ್ರ PA ಗಳಿಗೆ, ಅವ್ರಿಗೆ ಹಿಂಗೆಲ್ಲ ಮಾತಾಡಿ ಹೇಳಿದ್ಮೇಲೆ ಅಂತ ಅವ್ರು ಹೇಳಿದ್ಮೇಲೆ ಅವ್ರು ಇದು ಮಾಡೋದು. ಇಲ್ಲಿ ಸಾವುಕಾರ ಬಾಜು ಹೋಗಿ ನಾವು ಕುಂತೇವು. ಇಲ್ಲಿ ಒಂದು ಅಣ್ಣ ತಮ್ಮದ ಒಂದು ಸಂಬಂಧ ಇದ್ದಂಗೆ ಐತೆ ನಮ್ಮದು. ಈಗ ಮೊನ್ನೆ ಹೈಸ್ಕೂಲ್ ಒಂದು ಸ್ಯಾಂಕ್ಷನ್ ಆಯ್ತು ನಮ್ಮೂರಿಗೆ. ಹೈಸ್ಕೂಲ್ ಸ್ಯಾಂಕ್ಷನ್ ಆಗ್ಬೇಕಾದ್ರೆ ಎಷ್ಟು ಪ್ರಯತ್ನ ಆಗೈತೆ, ಅದು ಮಾಡಿದವ್ರಿಗೆ ಗುರುತೈತಿ. ಗೌರ್ಮೆಂಟ್ ಏನು ಆರ್ಡರ್ ಮಾಡ್ತಂದ್ರಿ, ಗೌರ್ಮೆಂಟ್ದಾಗ ದುಡ್ಡಿಲ್ಲ. ಅಲ್ಲಿ ಯಾರು ಹೈಸ್ಕೂಲ್ ಟೀಚರ್ಸ್ ಆಗಲಿ ಮತ್ತು ಅದು ಎಕ್ಸ್ಪೆನ್ಸಸ್ ಏನು ಬರಲ್ಲ, ಖರ್ಚು ಏನು ಬರ್ತದೆ, ಖರ್ಚು ಎಷ್ಟು ಮಾಡೋರು ಮುಂದಿನ 3 ವರ್ಷದಾಗ ಯಾರ್ಯಾರು ಅಂತ ಅನುದಾನಿಗಳು ಇದ್ರೆ ಅಷ್ಟ ಅವ್ರ ಹೆಸರು ಬರ್ದು ಕಳ್ಸ್ರಿ ಅಂತ ನಿಮ್ಗೆ ಹೈಸ್ಕೂಲ್ ಸ್ಯಾಂಕ್ಷನ್ ಮಾಡ್ತೇವೆ ಅಂತ.
ನಂಗೆ ಬಿ ಮೇಡಮ್ ಫೋನ್ ಇತ್ತು, ಹಿಂಗೆ ನೀವು ಮೂರು ಹೆಸರು ಬಂದೈತ್ರಿ ಮತ್ತು ಹಿಂಗೈತಿ ಮೇಡಮ್ಮ. ಒಂದು ದಿವಸ, ಒಂದು ತಿಂಗಳು, 2 ತಿಂಗಳು ನಾವು ಏನಾರು ಊರಾರ್ ಮಾಡ್ಬೋದು. ಮೂರು ಮೂರು ವರ್ಷ ಅಂದ್ರೆ ಅದು ಕೊಡಾರ ತಿಂಗಳ 1 ಲಕ್ಷ ರೂಪಾಯಿ ಖರ್ಚು ಬರ್ತದೆ, ಅದು ಮಾಡಾರ ಯಾರು? ಅದಕ್ಕೆ BO madam ಏನೇನಿ, ನೀವು ಒಂದು ಸ್ವಲ್ಪ ಸಣ್ಣ ಸಾವ್ಕಾರ ಕಿವಿ ಮ್ಯಾಗ ಇಡ್ರಿ. ಮತ್ತು ಎಷ್ಟು ನಮ್ಮ ತಾಲೂಕದಾಗ ಹಿರೇಟೂರು ಒಂದಂತಲ್ಲ, ನಮ್ಮ ತಾಲೂಕದಾಗ ಎಷ್ಟು ಬಂದವ ಅಂತಾವು ಅವತ್ತೂ ಹೇಳ್ರಿ. ಇಲ್ಲ ಮೂರು ಬಂದವ, ಹಾಂ ಅವತ್ತೂ ಮಾತಾಡ್ರತಿ. ಸಣ್ಣ ಸಾವ್ಕಾರ ಫೋನ್ ಇದ್ರು, ಸಣ್ಣ ಸಾವ್ಕಾರ ಫೋನ್ ರಿಸೀವ್ ಮಾಡಲಿಲ್ಲ. ಮೇಡಮ್ ಮತ್ತೆ ಹೊಳ್ಳಿ ಫೋನ್ ಹಚ್ಚ್ರಿ, ಹಚ್ಚಿಲ್ಲ. ಇನ್ನೊಂದು ಅರ್ಧ ತಾಸಾಗ ನಿಮ್ಗೆ ಹೊಳ್ಳಿ ಫೋನ್ ಬರ್ತೈತಿ, ಅವ್ರಿಗೆ ಮಾತಾಡ್ರಿ ಅಂತ ಏನು ಅವ್ರಿಗೆ ಮೇಡಮ್ ಕರೆಕ್ಟ್ ಅರ್ಧ ತಾಸೊಳಗೆ ಸಾವ್ಕಾರ ಹೊಳ್ಳಿ ಫೋನ್ ಮಾಡ್ತೀರಿ, ಏನಾಯ್ತು ಹಿಂಗೆ ಆಗೈತ್ರಿ, ನೀವು ಏನು ಕೇಳಕ್ ಹೋಗ್ಬೇಡ್ರಿ, ನನ್ನ ಟ್ರಸ್ಟ್ ವತಿಯಿಂದ ಮೂರು ಸಾಲಿ ಬರೀರಿ, ನಮ್ಮ ತಾಲೂಕಕ್ಕೆ ಬಂದದ ಹೊಳಿ ಅವು ಬಿಡೋದು.
28 ತಾರೀಕು ಚುನಾವಣೆ ಬಂದಿದೆ. ಅದಕ್ಕೆ ಈ ಸತಿ ಚುನಾವಣೆ ಆಗೋದು ಆಗೈತಿ ನೆಕ್ಕಿ ಅನ್ನಪ್ಪ ದಾಟಿದ್ದು ಮೊದಲ ಈ ಸತಿ ನಂಗೆ ಆಗೋದಿಲ್ಲ, ಎರಡು ಪ್ಯಾನಲ್ ಆಗವ. ಅದಕ್ಕಾಗಿ ಸಾವ್ಕಾರ ಪ್ಯಾನಲ್ ಎಲ್ಲರೂ ನಾವು ಬೆಂಬಲ ಕೊಡಕ್ಕಾಗಿ ಎಲ್ಲ ಊರಾಗ ಇಂಥದ್ದೊಂದೊಂದು ಕಾರ್ಯಕ್ರಮ ಮಾಡತ್ತಾರ. ನೀವು ಕಾರ್ಯಕ್ರಮ ಮಾಡಿ ನಿಮ್ಮ ಊರಾಗ ಎಲ್ಲ ಕಾರ್ಯಕರ್ತರೆಲ್ಲ ಕೂಡ ಮೀಟಿಂಗ್ ಮಾಡ್ಕೊಡ್ರಿ. ನಂತರ ಎಲ್ಲರೂ ಊರಾಗ ಪ್ರಯತ್ನ ಮಾಡಿ ಹೇಳಿ ಮಾಡಿ ವೋಟಿಂಗ್ ನಮ್ಮ ಸಾವ್ಕಾರ ಪ್ಯಾನಲ್ಕನ ಮಾಡೋದ ಹಿಂಗೆಲ್ಲ ಊರಾಗ ಮಾಡತ್ತಾರ. ಅದ ಪ್ರಕಾರ ನಾವು ಮಾಡೋದು ಮಾಡತ್ತೇವೆ. ಅದೇ ಈಗ ನಿಮ್ಮ ಯಾರ್ಯಾರು ಏನೇನು ಅಭಿಪ್ರಾಯ ಐತಿ ಅದನ್ನು ನೀವು ಜರ ಮಾತಾಡಿ ಎಲ್ಲಾರು ಕೂಡ ಪ್ರಯತ್ನ ಮಾಡಿ ಒಟ್ಟು ಸಾವ್ಕಾರ ಪ್ಯಾನಲ್ ಕೊಡೋ ವ್ಯವಸ್ಥೆ ನಾವೆಲ್ಲರೂ ಕೂಡಿ ಮಾಡೋಣ ಅಂತ ಹೇಳಿ. ಮತ್ತು ಈಗಾಗಲೇ ಅವ್ರ ಈಗ.